ಇದ್ದಾರೆ. ಅದಕ್ಕಾಗಿ ನಮ್ಮನ್ನೆಲ್ಲ ಇನ್ನೊಂದು ಸಭೆ ಕರೀತಾರೆ. ಆ ಸಭೆಯಲ್ಲಿ ನಾವು ಇನ್ನಷ್ಟು ವಿವರಗಳನ್ನ ಅವ್ರಿಗೆ
ನಮ್ಮಲ್ಲೂ ಬೇಕು ಅನ್ನುವಂಥದ್ದು ಎಷ್ಟು ಅನಿವಾರ್ಯತೆ ಇದೆ? ನೀವು ದಶಕಗಳಿಂದ ಕನ್ನಡ ಚಿತ್ರರಂಗವನ್ನ ಮತ್ತೆ ಮೀಡಿಯಾದಲ್ಲಿ ನಿಮ್ದೊಂದು ದೊಡ್ಡ ಸಾಧನೆ. ಸೊ ಹೇಮಾ ಕಮಿಟಿ ಎಷ್ಟು ಅನಿವಾರ್ಯ ಇದೆ ಸ್ಯಾಂಡಲ್ವುಡ್ಗೆ ಅಂತ ತಮ್ಗೆ ಅನ್ಸುತ್ತೆ?
ಖಂಡಿತ ಈ ಅನಿವಾರ್ಯ ಬಹಳ ಕಾಲದಿಂದ ಇತ್ತು. ಇವಾಗ ನಮ್ಗೊಂದು ಉದಾಹರಣೆ ಸಿಕ್ಕಿದೆ. ಕೇರಳದಂಥ ಜಾಗದಲ್ಲಿ ಇಂಥದ್ದು ಕೆಲಸ ನಡೆದಿದೆ. ಕರ್ನಾಟಕ ಅದಕ್ಕಿಂತ ಕಡಿಮೆ ಏನಲ್ಲ, ನಾವು ಈ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಅವ್ರಿಗೆ ಅರ್ಥ ಆಗಿದೆ. ಮುಖ್ಯಮಂತ್ರಿಗಳಿಗೆ ನಾವು ಕೇಳಿದ ಅರ್ಥ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಕಮಿಟಿ ಹೇಗಿರಬೇಕು, ಏನ್ ಕೆಲಸ ಮಾಡಬೇಕು ಇತ್ಯಾದಿಗಳನ್ನು ಮಾತಾಡಕ್ಕೆ ಇನ್ನೊಂದು ಸಭೆ ಕರೀತೀನಿ. ಅವತ್ತು ಕೂತ್ಕೊಂಡು ನಾವು ಒಂದು ಅರ್ಧ ಗಂಟೆ ಹೆಚ್ಚು ಮಾತಾಡೋಣ ಅಂತ ಹೇಳಿದ್ದಾರೆ.
Thank you. Thank you.
ಇದ್ದಾರೆ. ಅದಕ್ಕಾಗಿ ನಮ್ಮನ್ನೆಲ್ಲ ಇನ್ನೊಂದು ಸಭೆ ಕರೀತಾರೆ. ಆ ಸಭೆಯಲ್ಲಿ ನಾವು ಇನ್ನಷ್ಟು ವಿವರಗಳನ್ನ ಅವ್ರಿಗೆ
ನಮ್ಮಲ್ಲೂ ಬೇಕು ಅನ್ನುವಂಥದ್ದು ಎಷ್ಟು ಅನಿವಾರ್ಯತೆ ಇದೆ? ನೀವು ದಶಕಗಳಿಂದ ಕನ್ನಡ ಚಿತ್ರರಂಗವನ್ನ ಮತ್ತೆ ಮೀಡಿಯಾದಲ್ಲಿ ನಿಮ್ದೊಂದು ದೊಡ್ಡ ಸಾಧನೆ. ಸೊ ಹೇಮಾ ಕಮಿಟಿ ಎಷ್ಟು ಅನಿವಾರ್ಯ ಇದೆ ಸ್ಯಾಂಡಲ್ವುಡ್ಗೆ ಅಂತ ತಮ್ಗೆ ಅನ್ಸುತ್ತೆ?
ಖಂಡಿತ ಈ ಅನಿವಾರ್ಯ ಬಹಳ ಕಾಲದಿಂದ ಇತ್ತು. ಇವಾಗ ನಮ್ಗೊಂದು ಉದಾಹರಣೆ ಸಿಕ್ಕಿದೆ. ಕೇರಳದಂಥ ಜಾಗದಲ್ಲಿ ಇಂಥದ್ದು ಕೆಲಸ ನಡೆದಿದೆ. ಕರ್ನಾಟಕ ಅದಕ್ಕಿಂತ ಕಡಿಮೆ ಏನಲ್ಲ, ನಾವು ಈ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಅವ್ರಿಗೆ ಅರ್ಥ ಆಗಿದೆ. ಮುಖ್ಯಮಂತ್ರಿಗಳಿಗೆ ನಾವು ಕೇಳಿದ ಅರ್ಥ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಕಮಿಟಿ ಹೇಗಿರಬೇಕು, ಏನ್ ಕೆಲಸ ಮಾಡಬೇಕು ಇತ್ಯಾದಿಗಳನ್ನು ಮಾತಾಡಕ್ಕೆ ಇನ್ನೊಂದು ಸಭೆ ಕರೀತೀನಿ. ಅವತ್ತು ಕೂತ್ಕೊಂಡು ನಾವು ಒಂದು ಅರ್ಧ ಗಂಟೆ ಹೆಚ್ಚು ಮಾತಾಡೋಣ ಅಂತ ಹೇಳಿದ್ದಾರೆ.
Thank you. Thank you.